ಕಾಶ್ಮೀರದಲ್ಲಿ ನಡೆದಿರ್ತಕ್ಕಂತಹ ಈ ಒಂದು ಉಗ್ರರ ಅಟ್ಟಹಾಸ, pahalgam ಲ್ಲಿ ನಡೆದಿರ್ತಕ್ಕಂತಹ ಅಟ್ಟಹಾಸ ನಿಜಕ್ಕೂ ಕೂಡ ದೇಶವನ್ನು ಬೆಚ್ಚಿ ಬೀಳಿಸಿದೆ. ಕೆದಕ್ತಾ ಹೋದಂಗೆನೇ ಈ ಘಟನೆಯ ಮತ್ತಷ್ಟು ವಿವರಗಳು ಅನಾವರಣಗೊಳ್ತಾನೆ ಹೋಗುತ್ತೆ. ಅಷ್ಟಲ್ಲದೆ ಈ ಉಗ್ರರು ಎಸಗಿರ್ತಕ್ಕಂತಹ ಕ್ರೂರತ್ವ ಯಾವ ಸ್ವರೂಪದ್ದು ಅನ್ನೋದು ಕೂಡ ಗೋಚರಿಸ್ತಾ ಹೋಗ್ತಾ ಇದೆ. ವಿಶೇಷವಾಗಿ ಈ ಘಟನೆಯ ನಂತರ ಕಾಶ್ಮೀರದಲ್ಲೂ ಕೂಡ ಪ್ರತಿಭಟನೆಗಳು ನಡೀತಾ ಇದ್ದಾವೆ ಉಗ್ರರ ವಿರುದ್ಧ ಅನ್ನುವಂಥದ್ದನ್ನು ನಾವು ಗಮನಿಸಲೇಬೇಕಾಗಿರುವಂತಹ ಸತ್ಯ. ಮತ್ತು ವಿಶೇಷವಾಗಿ ಈಗ ಈ ಈ ಒಂದು ಘಟನೆಯ ನಂತರ ಭಾರತ ಸರ್ಕಾರವೂ ಕೂಡ ಸಭೆಗಳನ್ನು ನಡೆಸ್ತಾ ಇದೆ, ಮಹತ್ವದ ಮೀಟಿಂಗ್ ನಡೀತಾ ಇದೆ, ಮಹತ್ವದ ನಿರ್ಧಾರಗಳನ್ನು ಕೈಗೊಳ್ಳುವಂಥದ್ದು ನಿಶ್ಚಯ ಅನ್ನುವಂತಹದ್ದು ಗೋಚರಿಸ್ತಾ ಇದೆ. ಘಟನೆ ನಡೆದಂತಹ ಸ್ಥಳಕ್ಕೂ ಕೂಡ ಕೇಂದ್ರ ಗೃಹ ಸಚಿವರು ಭೇಟಿ ನೀಡಿ ಪರಿಸ್ಥಿತಿಯನ್ನು ಅವಲೋಕನ ಮಾಡಿದ್ದಾರೆ, ಆಸ್ಪತ್ರೆಗಳಿಗೆ ಭೇಟಿ ಕೊಟ್ಟಿದ್ದಾರೆ, ಅಲ್ಲಿ ಗಾಯಗೊಂಡಂಥವರ ಆರೋಗ್ಯವನ್ನು ವಿಚಾರಿಸಿದ್ದಾರೆ. ರಾಷ್ಟ್ರದ ರಕ್ಷಣಾ ಸಚಿವರು ಯಾವುದೇ ಕಾರಣಕ್ಕೂ ನಾವು ಈ ಘಟನೆಯಿಂದ ಈ ಘಟನೆಯಿಂದ ನಾವು ಜಗ್ಗುವಂಥದ್ದಿಲ್ಲ, ಯಾವ ಉದ್ದೇಶಗಳೊಂದಿಗೆ ಈ ದಾಳಿಯನ್ನು ನಡೆಸಿದಾರೋ ಅಂತಹವರನ್ನು ಬುಡ ಸಮೇತ ಕಿತ್ತು ಹಾಕುವಂತಹ ಮಾತುಗಳನ್ನು ಕೂಡ ಆಡಿದ್ದಾರೆ. ಆದರೆ ಮನೆಯವರನ್ನು ಕಳ್ಕೊಂಡ ಕಳ್ಕೊಂಡಂಥವರ ದುಃಖ, ಅದನ್ನು ಕೂಡ ಮನೆ ಯಜಮಾನನನ್ನು ಕಳ್ಕೊಂಡಂಥವರ ದುಃಖ ಯಾವ ಸ್ವರೂಪದ್ದು ಅನ್ನುವಂಥದ್ದನ್ನು ಬಣ್ಣಿಸೋದಕ್ಕೆ ಕಷ್ಟ ಸಾಧ್ಯ. ಕಣ್ಣೆದುರುಗಡೆ ಗಂಡನನ್ನು ಕಳ್ಕೊಂಡಿರ್ತಕ್ಕಂತಹ ಹೆಣ್ಮಕ್ಕಳ ಆಕ್ರಂದನ, ಅಳು ಇವೆಲ್ಲವೂ ಕೂಡ ಇಡೀ ದೇಶ ನೋಡ್ತಾ ಇದೆ, ಮರುಗ್ತಾ ಇದೆ. ಮತ್ತು ಇದು ಇಪ್ಪತ್ತಾರು ಜನರನ್ನು ಕೊಂದಿರತಕ್ಕಂತಹ ಉಗ್ರರು ಟಾರ್ಗೆಟ್ ಮಾಡಿ ಆ ಇಪ್ಪತ್ತಾರು ಜನರನ್ನು ಹೆಕ್ಕಿ ಹೆಕ್ಕಿ ಕೊಲ್ಲುವಂತಹ ಕೆಲಸವನ್ನು ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಗೋಚರಿಸ್ತಾ ಇದೆ. ಮತ್ತು ಯಾರು ಈ ಉಗ್ರರ ದಾಳಿಯ ಸಂದರ್ಭದಲ್ಲಿ ಅಲ್ಲಿ ಇದ್ದರೂ ಅವರು ಅದನ್ನು ಖಚಿತಪಡಿಸ್ತಾ ಇದ್ದಾರೆ. ಹಾಗಾದರೆ ಉಗ್ರ ದಾಳಿ ಯಾವ ಸ್ವರೂಪದಲ್ಲಿ ನಡೆದಿದೆ, ಏನೇನು ಆಗಿದೆ ಅಲ್ಲಿ ಅನ್ನೋದರ ಬಗ್ಗೆ ಒಂದು ವಿವರವಾದಂತಹ ವರದಿಯನ್ನು ನಿಮಗೆ ತೋರಿಸ್ತೀನಿ. ಹಾಗೆಯೇ ಇದರ ಸುತ್ತಲೂ ನಡೀತಾ ಇರುವಂತಹ ರಾಜಕೀಯದ ಜಟಾಪಟಿಯನ್ನು ಕೂಡ ಮುಂದೆ ವಿವರಿಸ್ತೀನಿ. ಮೊದಲಿಗೆ ಒಂದು ವರದಿಯನ್ನು ನಿಮಗೆ ತೋರಿಸ್ತೀನಿ.
ರಕ್ತ ಪಿಪಾಸುಗಳ ಭೀಭತ್ಸ ಕೃತ್ಯ, ಅಮಾಯಕ ಜೀವಗಳ ಆಕ್ರಂದನದ ಪ್ರತೀಕವಾಗಿದೆ ಈ ಒಂದು ದೃಶ್ಯ. ವಾರದ ಹಿಂದಷ್ಟೇ ಮದುವೆ, ನೌಕಾಪಡೆ ಉದ್ಯೋಗ, ಹನಿಮೂನ್ಗೆಂದು ಕಾಶ್ಮೀರಕ್ಕೆ ಹಾರಿದ್ದ ಜೋಡಿ. ಒಂದೇ ದಿನದಲ್ಲಿ ವಿಧಿ ಅದರ ಹಣೆಬರಹವನ್ನೇ ಬದಲಿಸಿಬಿಟ್ಟ. ವಿಧಿ ಅನ್ನೋದಕ್ಕಿಂತಲೂ ಪ್ರಾಯೋಜಿತ ಉಗ್ರರ ಭೀಭತ್ಸಕ್ಕೆ ಈ ದೃಶ್ಯ ಸಾಕ್ಷಿಯಾಯಿತು.
ಹೃದಯ ಹಿಂಡುವಂತಿದೆ ಈ ಫೋಟೋ. ಗಂಡ ಉಗ್ರರ ಗುಂಡೇಟು ತಿಂದು ಶವವಾಗಿ ಮಲಗಿದ್ರೆ ಪಕ್ಕದಲ್ಲೇ ಕುಳಿತಿರುವ ಪತ್ನಿ ಮೌನಕ್ಕೆ ಜಾರಿದ್ದಾಳೆ. ಜೀವನದಲ್ಲಿ ಅದೆಷ್ಟು ಕನಸುಗಳನ್ನ ಕಂಡಿದ್ದರೋ ಈ ದಂಪತಿ, ಅದೆಲ್ಲವನ್ನೂ ಒಂದೇ ಕ್ಷಣದಲ್ಲಿ ನುಚ್ಚು ನೂರು ಮಾಡಿದ್ದಾರೆ ರಕ್ಕಸ ಉಗ್ರರು. ನೌಕಾಪಡೆ ಅಧಿಕಾರಿಯಾಗಿದ್ದ ವಿನಯ್ ನರ್ವಾಲ್ ವಯಸ್ಸು ಜಸ್ಟ್ ಇಪ್ಪತ್ತಾರು. ಏಪ್ರಿಲ್ ಹದಿನಾರಕ್ಕೆ ಮದುವೆಯಾಗಿತ್ತು. ಹತ್ತೊಂಬತ್ತಕ್ಕೆ ಆರತಕ್ಷತೆ ಮುಗಿಸಿದ್ದ ನರ್ವಾಲ್ ದಂಪತಿ ಹನಿಮೂನ್ಗೆ ಅಂತ ಜಮ್ಮು ಕಾಶ್ಮೀರಕ್ಕೆ ತೆರಳಿದ್ರು. ಮಿನಿ ಸ್ವಿಟ್ಜರ್ಲ್ಯಾಂಡ್ ಎಂದೇ ಪ್ರಸಿದ್ಧಿಯಾಗಿರುವ ಪಹಲ್ಗಾಮ್ಗೆ ತೆರಳಿದ್ದ ಈ ದಂಪತಿಗೆ ಉಗ್ರರು ಶಾಕ್ ಕೊಟ್ಟಿದ್ದಾರೆ. ಬೇಲ್ಪುರಿ ತಿನ್ನುವಾಗಲೇ ಉಗ್ರರು ಗುಂಡಿನ ಮಳೆಗೆರೆದಿದ್ದು ವಿನಯ್ ಸ್ಪಾಟಲ್ಲೇ ಮೃತಪಟ್ಟಿದ್ದಾರೆ. ವಿನಯ್ ನರ್ವಾಲ್ ಪತ್ನಿ ಈ ಬಗ್ಗೆ ವಿಡಿಯೋ ಮಾಡಿದ್ದಾರೆ.
पर थी, क्या बोलते, भेलपूरी खा रही थी, मेरा पति साइड में था, एक, एक इंसान आया, उसने उसको गोली मार दी।
हाँ ठीक है, यहाँ पे
उसने बोला कि ये शायद मुस्लिम नहीं है, उसने उसको गोली मार दी।
नहीं नहीं नहीं, आप आप टेंशन मत लो, अब बेटा आप यहाँ पे रहो, हम साथ में।
पर थी, क्या बोलते, भेलपूरी खा रही थी, मेरा पति साइड में था, एक, एक इंसान आया, उसने उसको गोली मार दी।
हाँ ठीक है, यहाँ पे
उसने बोला कि ये शायद मुस्लिम नहीं है, उसने उसको गोली मार दी।
नहीं नहीं नहीं, आप आप टेंशन मत लो, अब बेटा आप यहाँ पे रहो, हम साथ में।
ಹೀಗೆ ಎಲ್ಲ ಇಪ್ಪತ್ತಾರು ಸಾವುಗಳಲ್ಲೂ ಇಪ್ಪತ್ತಾರು ಮನಕಲಕೋ ದೃಶ್ಯಗಳೇ ಕಾಣುತ್ತವೆ. ಹೀಗಾಗಿ ಇಡೀ ಕಾಶ್ಮೀರ ಅಲರ್ಟ್ ಆಗಿದೆ. ಸಿಎಂ ಒಮರ್ ಅಬ್ದುಲ್ಲಾ ಒಂದು ಕಡೆ ಸಭೆ, ಭದ್ರತೆ ಅಂತೆಲ್ಲ ಓಡಾಡ್ತಿದ್ರೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಖುದ್ದು ಫೀಲ್ಡ್ಗೆ ಇಳಿದಿದ್ರು. ಪಹಲ್ಗಾಮ್ಗೆ ಬರೋ ಮುನ್ನವೇ ವೈಮಾನಿಕ ಸಮೀಕ್ಷೆ ಮಾಡಿದ್ರು. ಬಳಿಕ ಉಗ್ರರು ಅಟ್ಟಹಾಸ ಮೆರೆದಿದ್ದ ಬೈಸರನ್ನಲ್ಲೇ ಲ್ಯಾಂಡ್ ಆದ್ರು. ಭಯದಿಂದಲೇ ಬದುಕುತ್ತಿದ್ದ ಪ್ರವಾಸಿಗರ ಭೇಟಿ ಮಾಡಿ ಧೈರ್ಯ ತುಂಬಿದ್ರು. ಅದಾದ ಬಳಿಕ pahalgam ಆಸ್ಪತ್ರೆಗೂ ಅಮಿತ್ ಶಾ ಭೇಟಿ ನೀಡಿದ್ರು. ಗಾಯಾಳುಗಳ ಯೋಗಕ್ಷೇಮ ವಿಚಾರಿಸಿ ಧೈರ್ಯ ತುಂಬಿದ್ರು. ಕಣಿವೆಯಲ್ಲಿ ಹೋಮ್ ಮಿನಿಸ್ಟರ್ ಆಕ್ಟಿವ್ ಇರೋವಾಗಲೇ ಸೌದಿ ಪ್ರವಾಸ ಮೊಟಕುಗೊಳಿಸಿ ವಾಪಸ್ ಬಂದಿದ್ದ ಪ್ರಧಾನಿ ಮೋದಿ ಇಡೀ ದಿನ ಉಗ್ರರ ದಾಳಿ ಬಗ್ಗೆಯೇ ಸಭೆ ಮಾಡಿದ್ರು. ಸಂಜೆ ಕೇಂದ್ರ ಭದ್ರತಾ ಸಂಪುಟ ಉಪಸಮಿತಿ ಸಭೆ ಕೂಡ ಮಾಡಿದ್ರು. ಕಾಶ್ಮೀರದಿಂದ ಸೀದಾ ದೆಹಲಿ ಸಭೆಗೆ ಬಂದ ಅಮಿತ್ ಶಾ ಕಣಿವೆ ನಾಡಿನಲ್ಲಿ ಕಂಡ ಕರಾಳ ದೃಶ್ಯಗಳನ್ನ ಸಭೆಯ ಮುಂದಿಟ್ರು. ಸಭೆಗೂ ಮುನ್ನ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ದೇಶದ ಜನರಿಗೆ ರಕ್ಷಣೆಯ ಭರವಸೆ ನೀಡಿದ್ರು.
मैं इस मंच से देशवासियों को आश्वस्त करता हूं, घटना के मद्देनजर भारत सरकार वो हर कदम उठाएगी जो जरूरी और उपयुक्त होगा, और हम सिर्फ उन लोगों तक नहीं पहुंचेंगे जिन्होंने इस घटना को अंजाम दिया है, हम उन तक भी पहुंचेंगे।
Pahalgam ಉಗ್ರ ದಾಳಿಯಲ್ಲಿ ಇಬ್ಬರು ಕನ್ನಡಿಗರು ಸಾವನ್ನಪ್ಪಿದ್ದಾರೆ. ಬೆಂಗಳೂರಿನ ಭರತ್ ಭೂಷಣ್ ಹಾಗೂ ಶಿವಮೊಗ್ಗದ ಮಂಜುನಾಥ್ ರಾವ್. ಇಂದು ರಾತ್ರಿ ಅಥವಾ ಬೆಳಗ್ಗಿನ ಜಾವ ಇಬ್ಬರ ಮೃತದೇಹಗಳು ಬೆಂಗಳೂರಿಗೆ ಬರಲಿವೆ. ಸೇನಾ ನಿಯಮಗಳ ಪೂರೈಕೆ ಬಳಿ ಕುಟುಂಬಸ್ಥರಿಗೆ ಮೃತದೇಹಗಳ ಹಸ್ತಾಂತರವಾಗಲಿದೆ. ಶಿವಮೊಗ್ಗದ ಮಂಜುನಾಥ್ ತಾಯಿ ನ್ಯೂಸ್ ಏಟೀನ್ ಜೊತೆ ಮಾತಾಡಿದ್ದಾರೆ. ಕಾಶ್ಮೀರಕ್ಕೆ ಹೋಗಬೇಡ ಅಂತ ನಾನು ಹೇಳಿದ್ದೆ, ಆದ್ರೆ ಈಗ ಕಾಶ್ಮೀರ ಬದಲಾಗಿದೆ ಅಂತ ಹೇಳಿದ್ದ, ಹೀಗೆ ಆಗಬಾರದಿತ್ತು ಅಂತ ಕಣ್ಣೀರು ಹಾಕಿದ್ರು.
ಎದುರುಗಡೆ ಮನೆಯವರು ಹೋಗಿ ಬಂದರು, ಅವ್ರದ್ದು ಫೋಟೋ ಎಲ್ಲ ನೋಡಿದ್ದ. ಅದಕ್ಕೆ ಹೋಗಿ ಬರ್ತೀವಮ್ಮ ನಾವು. ನನಗೆ ಕಾಶ್ಮೀರ ಅಂದ್ಕೂಡಲೇ ನಾನು ಬೇಡ, ಅಡ್ಡ ಬಾಯಿ ಹಾಕ್ತೀನಿ, ಬೇಡ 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 ಅಂತೀನಿ, ನಾನು ನೋಡಿದ್ನಲ್ವಾ ಅಂತ ಹೇಳಿದ್ರು. ಇಲ್ಲ ಇಲ್ಲ, ಈಗ ಹಾಗಿಲ್ಲಮ್ಮ, ಮೂವತ್ತು ವರ್ಷಕ್ಕೆ ತುಂಬ ಬದಲಾವಣೆ ಆಗಿದೆ, ಹೆಜ್ಜೆ ಹೆಜ್ಜೆಗೂ ಮಿಲ್ಟ್ರಿ ಸೆಕ್ಯೂರಿಟಿ ಎಲ್ಲ ಇದೆ, ಏನು ತೊಂದರೆ ಇಲ್ಲ ಅಂತ ಅಂದ್ಕೊಂಡು ಉಮೇದು ಮಾಡ್ಕೊಂಡು ಹೋಗಿದ್ದ. ತುಂಬ ಉತ್ಸಾಹಿ ಅದರಲ್ಲೆಲ್ಲ.
ಬೆಂಗಳೂರಿನ ಮತ್ತಿಕೆರೆ ನಿವಾಸಿ ಭರತ್ ಭೂಷಣ್ ಸಹ ಉಗ್ರರ ದಾಳಿಯಲ್ಲಿ ಬಲಿಯಾಗಿದ್ದಾರೆ. ಸಾಫ್ಟ್ವೇರ್ ಉದ್ಯೋಗಿಯಾಗಿದ್ದ ಭರತ್ ಸದ್ಯ ಡಯಾಗ್ನೋಸ್ಟಿಕ್ ಸೆಂಟರ್ ನಡೆಸ್ತಿದ್ರು. ಮೂರು ವರ್ಷದ ಮಗು ಮತ್ತು ಸುಜಾತಾ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಭರತ್ ಸಾವಿನ ಸುದ್ದಿ ಕೇಳಿ ಇಡೀ ಕುಟುಂಬ ನೋವಲ್ಲಿದೆ.
ಹದಿನೆಂಟಿಗೆ ಹೋಗಿದ್ರು. ಇವತ್ತು ಹತ್ತುವರೆಗೆ ಮನೆ ಬಿಡಬೇಕಾಯ್ತು, ಮನೆ ಮುಟ್ಟಬೇಕಾಯ್ತು. ಈ ಥರ ನಿನ್ನೆ ಮಧ್ಯಾಹ್ನ ಎರಡೂವರೆಗೆ ಶೂಟ್ ಮಾಡಿದ್ದಾರಲ್ಲ. ಅವರೆಲ್ಲ ಹಿಂದೂಸ ಹಿಂದೂಸ ಅಂತ ಕೇಳಿ ಕೇಳಿ ಶೂಟ್ ಮಾಡಿದಾರಂತ. ಹಿಂದೂಸ್ ಅಂತ ಹೇಳಿದ್ದಕ್ಕೆ ಶೂಟ್ ಮಾಡಿಬಿಟ್ರಂತ. ನಮ್ಮ ಮಳೆಯಕ್ಕೆ ಮಾತ್ರ ಶೂಟ್ ಮಾಡಿದ್ದಾರೆ, ಲೇಡೀಸ್ಗೆ ಮಾಡಲ್ಲ, ಮಗುಗೆ ಮಾಡಲ್ಲ, ನಿಮ್ಮ ಅವ್ರಿಗೆ ಮಾತ್ರ ಮಾಡ್ತೀವಿ ಅಂತ ತಲೆ ಮೇಲೆಯೇ ಶೂಟ್ ಮಾಡಿದಾರಂತ. ಆರ್ಮಿ ಅವರು ಅವಳನ್ನ ನೀ ಕೂಡ್ಸ್ಕೊಂಡು ಅವರು ಸೇಫ್ಟಿ ಮಾಡಿಬಿಟ್ರು. ಒಂದು ಕಾರಲ್ಲಿ ಕರ್ಕೊಂಡೋಗಿ ಅವಳ ರೂಮ್ ವೆಕೇಟ್ ಮಾಡಿಕೊಂಡು ಶ್ರೀನಗರ ಹಾಸ್ಪಿಟ್ಲ್ ಪಕ್ಕನೇ ಒಂದು ಆರ್ಮಿ ಮನೆಗೆ ಇದ್ಲು.
ಈ ಮಧ್ಯೆ ಭರತ್ ಭೂಷಣ್ ಮನೆಗೆ ಶಾಸಕ ಮುನಿರತ್ನಂ ನಾಯ್ಡು ಹಾಗೂ ಕಾಂಗ್ರೆಸ್ ನಾಯಕಿ ಕುಸುಮಾ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ರು.
ಏನು ನಿನ್ನೆ ಉಗ್ರ ದಾಳಿ ಆಗಿದೆ, ಅದರಲ್ಲಿ ಭರತ್ ಅವರು ಮೃತರಾಗಿದ್ದಾರೆ. ಅವ್ರ ತಂದೆ ತಾಯಿ ಬಹಳ ದುಃಖದಲ್ಲಿದ್ದಾರೆ. ತಾಯಿ ಅಂತೂ ಅವರಿಗೆ ಹುಷಾರಿಲ್ಲ, ಆದರೂ ನೋವಾಗುತ್ತೆ. ಒಂದು ಚಿಕ್ಕ ಮಗು, ಮೂರು ವರ್ಷದ ಮಗು, ಮತ್ತು ಅವರ ಶ್ರೀಮತಿ ಸುಜಾತ ಅವರು ಕೂಡ ಅಲ್ಲೇ ಇದ್ದಾರೆ. ಇಂಥ ಒಂದು ಹೀನವಾದಂಥ ಕೃತ್ಯ ಎಸಗಿರುವಂಥವ್ರಿಗೆ ಅತಿ ಅತ್ಯಂತ ಕಠಿಣ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ಭಾವನೆ.
ಎಲ್ಲದರ ಮಧ್ಯೆಯೇ ಕಾಶ್ಮೀರ ದಾಳಿ ವಿಚಾರವಾಗಿ ರಾಜಕೀಯ ಕಚ್ಚಾಟವೂ ಜೋರಾಗಿದೆ. ಬಿಜೆಪಿ ಸರ್ಕಾರದ ವೈಫಲ್ಯ ಎಂದು ಸಿಎಂ ದೂರಿದ್ದಾರೆ.
ಮತ್ತೆ ನನಗನ್ಸುತ್ತೆ there is a intelligence failure ಅಂತ ಅನ್ಸುತ್ತೆ. ಕೇಂದ್ರ ಸರ್ಕಾರದ ವೈಫಲ್ಯ ಇದೆ ಅಂತೇಳಿ ನನಗನ್ಸುತ್ತೆ. ಸೊ ಅದನ್ನ ಈ ದಾಳಿ ನೋಡಿ ಅದನ್ನ ಇನ್ನ ವಿಚಾರ ಮಾಡಬೇಕು.
ಈಗ ಈ ಸಮಯದಲ್ಲಿ ರಾಜಕಾರಣ ಮಾಡೋದು ಅವರ ಹೀನ ಮನಸ್ಥಿತಿ. ಅಹಮದಾಬಾದ್ನಲ್ಲಿ, ದೆಹಲಿನಲ್ಲಿ, ಮುಂಬೈನಲ್ಲಿ ದಿನ ಬೆಳಗಾದ್ರೆ ಬಾಂಬ್ ಸ್ಫೋಟ ಆಗ್ತಾ ಇತ್ತು ಈ ಅಯೋಗ್ಯರಿದ್ದಾಗ. ಆರು ವರ್ಷದ ನಂತರ ಇದು ನಡೆದ ದೊಡ್ಡ ಪ್ರಮಾಣದ ಭಯೋತ್ಪಾದಕ ಚಟುವಟಿಕೆ. ಆದರೆ ಇದಕ್ಕೆ ಮುಂಚೆ ತುಂಬಾ ಜನ ಭಯೋತ್ಪಾದಕರ ಯಮಪುರಿಗೆ ಅಟ್ಟಿದ್ದೀವಿ.
ಸ್ವಲ್ಪ ಬಿಗಿಯಾಗಿ ಕ್ರಮಗಳನ್ನು ತೆಗೆದುಕೊಳ್ಬೇಕು ಮತ್ತು ಟೆರರಿಸ್ಟ್ ಮೇಲೆ ಯಾವುದೇ ಒಂದು ಅನುಕಂಪ ತೋರಿಸದೆ ತಕ್ಷಣ ಕ್ರಮ ಜರುಗಿಸಿದ್ರೆ ಇಡೀ ದೇಶಕ್ಕೆ ಒಂದು ಸಂದೇಶ ಕೊಟ್ಟಂಗೆ ಆಗ್ತದೆ. ಮತ್ತು ಟೆರರಿಸ್ಟ್ ಏನಿದ್ದಾರೆ, ಅದು ಪಾಕಿಸ್ತಾನದಲ್ಲೇ ಇರಲಿ ಇನ್ನೊಂದು ಕಡೆನೇ ಇರಲಿ, ಅವರಿಗೂ ಕೂಡ ಒಂದು ಹೆದರಿಕೆ ಬರ್ತದೆ.
ನಮ್ಗೆ ವಿಶ್ವಾಸ ಇದೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಈ ಇಪ್ಪತ್ತೆಂಟು ಜನರ ಏನು ಹತ್ಯೆ ಆಗಿದೆ, ಇದರ ಶೇಡನ್ನು ಪಾಕಿಸ್ತಾನದ ಮೇಲೆ ನಿಶ್ಚಿತವಾಗಿ ತಗೋತಾರೆ. ಸಂಪೂರ್ಣವಾಗಿ ಭಯೋತ್ಪಾದನೆ ನಾಶ ಆಗ್ಬೇಕಾದ್ರೆ ಈ ಒಂದು ಜಾತ್ಯತೀತ ಅನ್ನುವಂಥ ಶಬ್ದ ಹೋಗ್ಬೇಕು. ಯಾರೇ ದೇಶದ ವಿರುದ್ಧ ಹಿಂದೂಗಳ ಮೇಲೆ ದೌರ್ಜನ್ಯ ಆಗಲಿ ಅತ್ಯಾಚಾರ ಮಾಡಿದ್ರೆ ಅಲ್ಲೇ ಗುಂಡಿಕ್ಕಿ ಕೊಲ್ಲುವಂಥ ಕಾನೂನು ಈ ದೇಶನಾಗ ಬರಬೇಕಾಗಿದೆ.
ಉಗ್ರರ ದಾಳಿ ವೇಳೆ ಸುಮಾರು ನಲವತ್ತು ಮಂದಿ ಕನ್ನಡಿಗರು ಇದ್ದರು ಅನ್ನೋದು ಗೊತ್ತಾಗಿದೆ. ಎಲ್ಲರನ್ನೂ ಶ್ರೀನಗರದ ಹೋಟೆಲ್ಗೆ ಸ್ಥಳಾಂತರಿಸಲಾಗಿದೆ. ಕನ್ನಡಿಗರ ರಕ್ಷಣೆಗಾಗಿ ಕಾಶ್ಮೀರಕ್ಕೆ ಹೋಗಿರುವ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಎಲ್ಲರ ಯೋಗಕ್ಷೇಮ ವಿಚಾರಿಸಿದ್ದಾರೆ. ಎಲ್ಲರನ್ನೂ ಸುರಕ್ಷಿತವಾಗಿ ಕರೆತರುವ ಪ್ರಯತ್ನದಲ್ಲಿದ್ದಾರೆ. Bureau report, news eighteen.
ಒಂದು ಕಡೆಯಲ್ಲಿ ನಮ್ಮವರನ್ನ ಸುರಕ್ಷಿತವಾಗಿ ಕರೆತರುವ ಪ್ರಯತ್ನ, ಮತ್ತೊಂದು ಕಡೆಯಲ್ಲಿ ಪಾರ್ಥಿವ ಶರೀರಗಳನ್ನು ತೆಗೆದುಕೊಂಡು ಬರುವಂತಹ ಪ್ರಯತ್ನ, ಇವೆರಡೂ ಕೂಡ ಸಾಗ್ತಾ ಇದೆ. ಆದರೆ ಬಹಳ ಮುಖ್ಯವಾಗಿ ಇಲ್ಲಿ ಈಗಾಗಲೇ ನಾಲ್ವರು ಉಗ್ರರು ಯಾರು ಇದರಲ್ಲಿ ಭಾಗಿಯಾಗಿದ್ರು ಅನ್ನೋದ್ರ ಬಗ್ಗೆ ಒಂದು ನಿಖರವಾದಂತಹ ಮಾಹಿತಿಯನ್ನು ಇಟ್ಟುಕೊಂಡೇ ಎನ್ I A ಸೇರಿದಂತೆ ಸೇನಾಪಡೆಗಳು ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾವೆ. ಸುಮಾರು ಏಳರಿಂದ ಹತ್ತು ಮಂದಿ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂತಹ ಮಾಹಿತಿ ಇರುವಂಥದ್ದು. ಹಾಗೆಯೇ ಪಾಕಿಸ್ತಾನದಿಂದಲೇ ಬಂದಿರತಕ್ಕಂತಹವರು ಈ ಕೃತ್ಯವನ್ನು ಎಸಗಿದ್ದಾರೆ ಅನ್ನೋದ್ರ ಬಗೆಗಿನ ಇನ್ಪುಟ್ಸ್ ಕೂಡ ಈಗಾಗಲೇ ಸಿಕ್ಕಿರುವಂಥದ್ದು. ಮತ್ತು ಈ ಪ್ರದೇಶದಲ್ಲಿ ಯಾವ ಯಾವ ಪಹಲ್ಗಾಮಲ್ಲಿ ಈ ಒಂದು ದಾಳಿಯನ್ನು ನಡೆಸಿದ್ರಲ್ಲ, ಇದೇ ಪ್ರದೇಶಕ್ಕೆ ಅವರು ಸರಿಸುಮಾರು ಈ ತಿಂಗಳ ಆರಂಭದಲ್ಲೇ ಬಂದು ನೆಲೆಸಿದ್ದಾರೆ ಅನ್ನುವಂಥ ಅನುಮಾನವೂ ಕೂಡ ಇದ್ದೇ ಇದೆ. ಅಂದರೆ ಯಾವ ಪ್ರಮಾಣದಲ್ಲಿ ಇಲ್ಲಿ ದಾಳಿಯನ್ನು ನಡೆಸೋದಕ್ಕೆ ಬೇಕಾದಂತಹ ತಯಾರಿಯನ್ನು ಮಾಡ್ಕೊಂಡಿದ್ರು. ಅವರು ಚೂಸ್ ಮಾಡತಕ್ಕಂತಹ ಸಮಯದಲ್ಲಿ, ಅವರು ಚೂಸ್ ಮಾಡಿರ್ತಕ್ಕಂತಹ ದಿನದಂದು, ಅಂದರೆ ಯಾರ ಅದೃಷ್ಟನೋ ಏನು ಕತೆನೋ ಅನ್ನುವಂಥ ಮಾತುಗಳಲ್ಲ ಇಲ್ಲಿರುವಂಥದ್ದು. ಅವ್ರಿಗೆ ಅವರು ಇಷ್ಟ ಬಂದಂತಹ ದಿವಸದಂದು, ಅವರು ಇಷ್ಟ ಬಂದಂತಹ ಸಮಯದಲ್ಲಿ ಈ ದಾಳಿಯನ್ನು ನಡೆಸಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕೆ ಇರುವಂತಹ ಮಾಹಿತಿ. ಇನ್ನಷ್ಟು ವಿವರಗಳು ಇದರಲ್ಲಿ ಹೊರಬೀಳುವಂಥದ್ದು ಇದ್ದೇ ಇದೆ. ಆದರೆ ಈ ಇಡೀ ಘಟನೆಯನ್ನು ನೋಡ್ತಾ ಹೋದಾಗ ದೇಶದಲ್ಲಿ ಒಂದು ಭಯದ ವಾತಾವರಣವನ್ನು ಸೃಷ್ಟಿಸಬೇಕು ಅನ್ನುವಂತಹ ರೀತಿಯಲ್ಲಿಯೇ ಪ್ರವಾಸಿಗರ ಮೇಲೆ ದಾಳಿಯನ್ನು ನಡೆಸಲಾಗಿದೆ. ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಹೋಗ್ತಾ ಇರುವಂತಹವರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾವ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ರದ್ದುಪಡಿಸಲಾಯಿತು, ಅದಾದ ನಂತರ ವರ್ಷದಿಂದ ವರ್ಷಕ್ಕೆ ಲೆಕ್ಕ ಹಾಕ್ತಾ ಹೋದಾಗ ಕೋವಿಡ್ ವರ್ಷಗಳನ್ನು ಬಿಟ್ಟರೆ ನಂತರ ಪ್ರತಿ ವರ್ಷವೂ ಕೂಡ ಪ್ರವಾಸಿಗರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ಪ್ರವಾಸಿಗರ ಜಾ ಸಂಖ್ಯೆ ಜಾಸ್ತಿ ಆಗ್ತಾ ಇರುವಂಥದ್ದೇ ಉಗ್ರರ ಹೊಟ್ಟೆ ಒಳಗಡೆ ಒಂದು ರೀತಿಯಂಥ ಹುಳಿ ಹಿಂಡಿದಂಗೆ ಆಗ್ ಆದಂಗೆ ಕಾಣ್ತಾ ಇದೆ. ಕಾಶ್ಮೀರದಲ್ಲಿ ನಡೀತಿರುವಂಥ ವ್ಯವಹಾರ, ಅಲ್ಲಿ ನಡೀತಾ ಇರುವಂಥ ವಹಿವಾಟು, ಅಲ್ಲಿ ನಡೀತಿರುವಂಥ ಅಭಿವೃದ್ಧಿ ಎಲ್ಲ ಕಾರಣಕ್ಕಾಗಿಯೇ ಈ ದಾಳಿ ನಡೆದಿದೆ ಅನ್ನುವಂಥ ಅನುಮಾನವೂ ಕೂಡ ಇದ್ದೇ ಇರುವಂಥದ್ದು.